ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ chapati ಮಾಡೋದು ಬಾಯಲ್ಲಿಟ್ಟರೆ ಕರಗೋಗಬೇಕು chapati. ಹಾಗೆ ಮಾಡ್ತಾ ಇರಬೇಕಾದ್ರೆ ತುಂಬ ಸಾಫ್ಟಾಗಿ 1 ಅವರ್ 2 ಅವರ್ ಆದರೆ ಕೂಡ ಹಾಗೆ ಬಾಕ್ಸಿಗೆ ತೊಗೊಂಡೋಗೋರು ಕೂಡ ತುಂಬ ಗಟ್ಟಿ ಆಗಬಾರ್ದು, ತುಂಬ ಮುರುಕಾಗಿರಬಾರ್ದು, ಸಾಫ್ಟಾಗಿರಬೇಕು. ನಾವು ನೈಟ್ಗೆ ಇದೇ ಚಪಾತಿನ ಯೂಸ್ ಮಾಡಿದ್ರೆ ಕೂಡ ಅಷ್ಟೇ ಸಾಫ್ಟಾಗಿರಬೇಕಂದ್ರೆ ಈ ಮೆಥಡಲ್ಲಿ ನಾವು ಚಪಾತಿನ ಮಾಡಿದ್ರೆ ತುಂಬಾ ಸಾಫ್ಟಾಗಿರುತ್ತೆ. ನೀವು 1 ಡೇ ಇಲ್ಲ 2 ಡೇಸ್ ಇಕ್ಕಿದ್ರೆ ಕೂಡ ಗಟ್ಟಿ ಆಗೋದಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಏನಪ್ಪ ಇದು, ಇವ್ರು ಇಷ್ಟೊಂದು ಹೇಳ್ತಾ ಇದ್ದಾರೆ, ನಾವು ನಾರ್ಮಲಾಗೆ ಯೂಸ್ ಮಾಡ್ತೀವಲ್ವ, ಅದು ಹೇಗೆ ಯೂಸ್ ಮಾಡ್ತಾರೆ ಇವರು, ಅದು ಹೇಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ. ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಒಂದು ದೊಡ್ಡ ಬಟ್ಲಲ್ಲಿ ಗೋಧಿ ಹಿಟ್ಟು ತೊಗೊಂಡ್ರೆ ಇನ್ನೊಂದು ಚಿಕ್ಕ ಬಟ್ಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸಕ್ಕರೆ. ಸಕ್ಕರೆ ಏನಕ್ಕೆ ತೊಗೋತೀವಪ್ಪ ಅಂದರೆ ಅದು ನಮಗೆ ತುಂಬಾ ಸಾಫ್ಟ್ನೆಸ್ ಕೊಡುತ್ತೆ, ಅಂಟೋದಿಲ್ಲ ಜಾಸ್ತಿ ಕೈಗೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತುಂಬ ಒಂದೇ ಸತಿ ನೀರು ಹಾಕ್ಕೋಬೇಡಿ, ನೀರು ಜಾಸ್ತಿ ಹಾಕ್ಕೊಂಬಿಟ್ರೆ ಮತ್ತೆ ಹಿಟ್ಟು ಹಾಕ್ಕೊಳ್ತಾನೆ ಇರಬೇಕಾಗುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಹದವಾಗಿ ಕಲಿಸ್ಕೋತೀನಿ. ಅದು ಹೇಗೆ ನೋಡಿ ಈ ಥರ ಆಗಿದೆ. ಈಗ ಒಂದು ಸ್ವಲ್ಪ ಎಣ್ಣೆ, ಒಂದು ಕಾಲು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಬಿಡೋಣ. ಫ್ರೆಂಡ್ಸ್, ಹಾಗೆ ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಹಾಕಿದ್ದೀನಿ, ಅಡುಗೆ ವೀಡಿಯೋಸು ಮತ್ತು ಚಟ್ನಿ ವೀಡಿಯೋಸು, ವ್ಲಾಗ್ ವೀಡಿಯೋಸು ಆ ಥರ ಎಲ್ಲ ಹಾಕಿದ್ದೀನಿ. ಅದನ್ನು ಕೂಡ ನೀವು ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಆ ಹಿಟ್ಟನ್ನು ಹದವಾಗಿ ಕಲಸಿ ಈಗ ನೀರು ಇಡ್ತಾಯಿದ್ದೀನಿ. ನೀರಲ್ಲಿ ಒಂದು 10 ನಿಮಿಷ 15 ನಿಮಿಷ ನಾವು ನೆನೆಸಿ ಬಿಟ್ಬಿಡೋಣ. ಇದು ಪಂಜಾಬಿಗಳು ಮಾಡೋ ಅಂತಾನೆ ಒಂದು ಟ್ರಿಕ್ಸು. ಅವರು ಕೂಡ ಹೀಗೇನೆ chapati ಕಲಿಸ್ಬಿಟ್ಟು ಒಂದು 10 ನಿಮಿಷ ನೀರಲ್ಲಿ ನೆನೆಸಿ ಬಿಟ್ಬಿಡ್ತಾರೆ. ಆಮೇಲೆ chapati ಮಾಡಿದ್ರೆ ಒಳ್ಳೆ ಫುಲ್ಕ ಬಂದಂಗೆ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಈಗ ಕಲಸಿ ಒಂದು ಪ್ಲೇಟ್ ಮುಚ್ಚಿ ನಾನು ಬಿಟ್ಬಿಡ್ತೀನಿ ಒಂದು 15 ನಿಮಿಷ. ಈಗ ಆಗಿದೆ, ಚೆನ್ನಾಗಿ ನೀರೆಲ್ಲ ತೆಗೆದ್ಬಿಟ್ಟು ಈ ನೀರು ತೆಗೆದಾಕ್ತೀನಿ. ಹಾಗೆ ಒಂದು 2-3 ಸತಿ ನಾನು ಇದನ್ನು ಪ್ರೆಸ್ ಕೂಡ ಮಾಡ್ತೀನಿ. ಆಗ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಈಚೆ ಬಂದುಬಿಡುತ್ತೆ. ಅದು ನೀರಿನ ಅಂಶ ಎಲ್ಲ ಬಂದಿದ್ದಾದಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಇನ್ನು ಸ್ವಲ್ಪ ಆಗಿ ಹದವಾಗಿ ಕಲಿಸ್ಕೊಳ್ಳೋಣ. ನಾನು ಈಗ ಒಂದು ಕೈ ಹಿಡಿಯಷ್ಟು, ನನ್ನ ಕೈ ಹಿಡಿಯಷ್ಟು ಹಿಟ್ಟು ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಕೈಯಲ್ಲಿ ಮೆದುಕ್ತೀನಿ. ಮೆದ್ದಿದ್ದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಗೇ ಬಿಟ್ಟರೆ ತುಂಬಾ ಸಾಫ್ಟಾಗಿ ಬರುತ್ತೆ. ನಾವು ಮಾಡ್ತಾ ಇರಬೇಕಾದ್ರೆ chapati ಹಾಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಫುಲ್ಕಾಗಿ ಬರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ನಾವು ನೈಟ್ ಕೂಡ ಇದೇ ಚಪಾತಿನ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಟ್ರೆ ಇವಾಗ ನೀನು ಮಾಡಿದ್ಯಾ ಅಂತ ಅನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲೆಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಳ್ತಾರೆ. ಈಗ ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಈ ಥರ ಚಪಾತಿನ ತೀಡ್ಕೋತಾ ಇದ್ದೀನಿ. ಈಗ chapati ತೀಡಿದಾದಮೇಲೆ ಹೆಂಚು ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಬೇಕಾದರೆ ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆ ಬೇಕಾದರೆ ಕಡಿಮೆನೂ ಹಾಕ್ಬೋದು. ತುಂಬಾ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ಸೀರಿಯಲ್ಸ್ ಅಂತೆ ಅಂತ. ಆ ಚಾನಲಲ್ಲಿ ಕೂಡ ತುಂಬ ಸೀರಿಯಲ್ಸ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಆ ಚಾನಲ್ನ ಕೂಡ ನೀವು ನೋಡಿ ನನಗೆ ಇದೇ ಥರ ಎಂಕರೇಜ್ ಮಾಡಬೇಕು ಅಂತ ಕೇಳ್ಕೊತೀನಿ. ನೋಡಿ, ಹೆಂಚು ಕಾದಿದೆ. ಹೆಂಚು ಕಾದಿದ್ದಾದಮೇಲೆ ನಾನು chapati ಹಾಕಿ ಈ ಥರ ಬೇಯಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ಇದು. ನಾನು ನೈಟ್ ಡಿನ್ನರ್ ಕೂಡ ಲೈಟಾಗಿ ಬಿಸಿ ಮಾಡಿಬಿಟ್ಟು ಈಗ ಮಾಡಿದ್ದು ಅಂತ ಕೂಡ ಕೊಟ್ಬಿಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಇದು chapati. ಆ್ಯಂಡ್ ಇದು ಪಂಜಾಬೀಸ್ ಎಲ್ಲ ತುಂಬಾ ಇದೇ ಥರನೇ ಮಾಡ್ತಾರೆ. ನಾನೊಂದು ಎರಡು ಮನೆಯಲ್ಲಿ ಈ ಥರ ನೋಡಿದೆ, ನಮ್ಮ ಗೊತ್ತಿರೋರ ಮನೆಯಲ್ಲಿ. ಅವರು ಈ ಥರ ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ chapati ಮಾಡ್ತಾರೆ. ಅದು ತುಂಬಾ ಫುಲ್ಕಾಗಿ ಬರುತ್ತೆ, ಅವ್ರಿಗೆ ತುಂಬಾ ಸಾಫ್ಟ್ ಕೂಡ ಕೊಡುತ್ತೆ ಅಂತ ಹೇಳಿದರು ನನಗೆ. ಸೊ ಹಾಗಾಗಿ ಈ ಟ್ರಿಕ್ಸ್ನ ನಾನು ಕೂಡ ಯೂಸ್ ಮಾಡೋಣ ಅಂತ ಮಾಡಿದೆ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ಟ್ರಿಕ್ಸ್ನ ಯೂಸ್ ಮಾಡಿ. ಹಾಗೆ chapati ಗಟ್ಟಿಯಾಗಿರುತ್ತೆ, ಆಫೀಸ್ ತೊಗೊಂಡೋಗೋಕ್ಕಾಗೋದಿಲ್ಲ ಅಮ್ಮ ಅಂತ ಕಿರ್ಚಾಡ್ತಾ ಇರ್ತಾರೆ ಮನೆಯಲ್ಲಿ. ಹಾಗೆ ಬಾಕ್ಸ್ಗೆಲ್ಲ ಹಾಕಿದ್ರೆ ಈ ಚಪಾತಿನ ಯಾರು ತಿಂತಾರೆ ಅಂತ ಉಳಿಸ್ಕೊಬರ್ದು ಕೊಡ್ತಾ ಇದ್ದಾರೆ. ಅಂಥವ್ರಿಗೆ ನೀವು ಈಗ ಮಾಡಿಕೊಟ್ರೆ ನಿಮ್ಮ ಚಪಾತಿಗೆ ಅವರು ಫ್ಯಾನ್ ಆಗಿ ಹೋಗ್ತಾರೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, please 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 subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಅದರಲ್ಲಿ ಈ ಒಂದು ವಿಡಿಯೋ ಏನಪ್ಪ ಅಂದರೆ, ಎಣ್ಣೆ ಕವರ್ ಮನೇಲಿ ಇದ್ದೇ ಇರುತ್ತೆ. ಆ ಎಣ್ಣೆ ಕವರ್ನ ನಾನು ಲೈಟಾಗಿ ಓಪನ್ ಮಾಡಿಕೊಂಡು chapati ಹಿಟ್ಟು ಉಳಿದಿರುತ್ತಲ್ವ, ಅದನ್ನು ಎಣ್ಣೆ ಕವರ್ಗೆ ಹಾಕಿ ನಾವು ಕ್ಲೋಸ್ ಮಾಡಿಟ್ಟರೆ ನಮಗೆ ಅಲ್ಲಲ್ಲಿ ಒಣಗಿರೋ ಥರ ಗಂಟು ಥರ ಕಾಣಿಸೋದಿಲ್ಲ. ಈ ಟಿಪ್ಸ್ ಕೂಡ ನಿಮಗೆ ಯೂಸ್ ಆಗುತ್ತೆ. ಹಾಗೆ ನಾನು ಈ ವಿಡಿಯೋ ಲಾಸ್ಟಲ್ಲಿ ಒಂದು ಒಗಟು ಕೂಡ ಹೇಳ್ತೀನಿ, ಅದಕ್ಕೆ ಕೂಡ ನೀವು ಆನ್ಸರ್ ಮಾಡಿ. ಹಾಗೆ thank you. Friends, ಇವತ್ತಿನ ಒಗಟು ಏನಪ್ಪ ಅಂದರೆ ಬೆಳ್ಳಿ ಬಟ್ಟಲಲ್ಲಿ ಮುತ್ತಿನ ಬಿಂದು. ಇದಕ್ಕೆ ಆನ್ಸರ್ ಹೇಳಿ. ಹಾಗೆಯೇ ನಾನು ಮತ್ತೊಂದು ವಿಡಿಯೋ ಜೊತೆ ಒಗಟು ಹೇಳೋಕ್ಕೂ ಮುಂಚೆ ಆನ್ಸರ್ ಮಾಡಿ ಆಮೇಲೆ ಒಗಟು ಹೇಳ್ತೀನಿ. ಏನಪ್ಪ ಇವತ್ತಿನ ಒಗಟು, ಇವತ್ತಿನಿಂದ ಒಗಟು ಕಾಂಪಿಟೇಷನ್ ಅಂದರೆ ತುಂಬ ಜನಕ್ಕೆ ಒಗಟು ಗೊತ್ತೇ ಇರೋದಿಲ್ಲ. ಅಂದರೆ ನಮ್ಗೆ ಆಗಿನ ಕಾಲದಲ್ಲಿ ಒಗಟುಗಳು ಹೇಳೋರು, ತುಂಬ ಒಗಟು ಹೇಳೋರು. ನಮಗೆ ಕೂಡ ಲೈಕ್ ಇವಾಗ ನಾವು ಕೂಡ ಮರ್ತೋಗಿರ್ತೀವಿ. ಅದನ್ನು ನೆನೆಸೋದೊಂದು ಸಣ್ಣ ಒಂದು ಇಂಟೆನ್ಷನ್ ಅಷ್ಟೇ. ಇವತ್ತಿನಿಂದ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಒಗಟನ್ನ ಹೇಳ್ತೀನಿ, ಅದಕ್ಕೆ ಆನ್ಸರ್ ನೀವು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಕರೆಕ್ಟಾ ತಪ್ಪಾ ಅಂತ ಆನ್ಸರ್ ಮಾಡಿ ಮತ್ತೆ ನಾನು ನಿಮಗೆ ಒಗಟು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. Thank you.